ಆತ್ಮೀಯರೇ, ಈಗ ಹಲವಾರು ಕಡೆಗಳಲ್ಲಿ ನಿನ್ನೆ ಮೊನ್ನೆಯಿಂದ ಬಹಳ ಚರ್ಚಿತವಾಗತಕ್ಕಂಥ ವಿಚಾರ ಕರ್ನಾಟಕದಲ್ಲಿ ಮತ್ತೆ ಸೌಜನ್ಯ ಪ್ರಕರಣ. ನಾನು ಯಾವುದೇ ಕಾಂಟ್ರವರ್ಸಿ ಮಾತಾಡುವುದಿಲ್ಲ ಮತ್ತು ಯಾರ ಪರ ಮತ್ತು ವಿರೋಧದ ಬಗ್ಗೆಯೂ ನಾನು ಮಾತಾಡೋದಿಲ್ಲ. ನನ್ನ ಏನೇ ಮಾತಿದ್ರೂ ಸ್ವಲ್ಪ ಭಿನ್ನವಾದ ರೀತಿಯಲ್ಲಿ ಒಂದು ಶಾಂತಿ, ಸೌಹಾರ್ದತೆ, ಒಂದು ಸಮಾಧಾನಕರವಾಗಿ ನಾವು ಏನು ಮಾಡಬಹುದು ಅನ್ನುವುದರತ್ತ ನನ್ನ ಒಂದು ಸಲಹೆಯನ್ನು ನಾನು ನೀಡ್ತಾ ಇದ್ದೇನೆ. ಇದು ಯಾವುದೇ ಒಂದು ಪ್ರಸಿದ್ಧಿಗಾಗಿ ಅಥವಾ ಪಬ್ಲಿಸಿಟಿಗಾಗಿ ನಾನು ಮಾಡುವಂಥ ವಿಡಿಯೋ ಖಂಡಿತವಾಗಿಯೂ ಅಲ್ಲ. ಅದರಿಂದ ಈ ವಿಡಿಯೋ ನೋಡಿ ಯಾರು ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡಬೇಡಿ. ಸಾಧ್ಯವಾದರೆ ಸಲಹೆಗಳನ್ನು ಅಭಿಪ್ರಾಯಗಳ ರೂಪದಲ್ಲಿ ಕೊಡಬಹುದು. ಅಷ್ಟೇ ನಾನು ಹೇಳಲಿಕ್ಕೆ ಮೊದಲನೇದಾಗಿ ನಾನು ಬಯಸ್ತೇನೆ. ಈಗ ಸೌಜನ್ಯ ಅದು ನಮ್ಮ ಸಹೋದರಿ, ಅದು ನಮ್ಮ ಮಗಳ ಸಮಾನ. ಆ ಭಾವನೆಯೊಂದಿಗೆ ಇಡೀ ಕರ್ನಾಟಕ ರಾಜ್ಯ ಆ ಸೌಜನ್ಯನ ಜೊತೆಯಲ್ಲಿ, ಆ ಸೌಜನ್ಯನ ನ್ಯಾಯಕ್ಕಾಗಿ ಇವತ್ತು ಇದೆ. ಈಗ ಪೊಲೀಸ್ ಠಾಣೆಯಿಂದ ಹಿಡಿದು, ಸಿಒಡಿಯಿಂದ ಹಿಡಿದು, ಸಿಬಿಐಯಿಂದ ಹಿಡಿದು ಎಲ್ಲ ಹಂತಗಳಲ್ಲಿ ನಿರಂತರವಾದ ಹೋರಾಟ ನಡೆದಿದೆ, ನಡೆಯುತ್ತಿದೆ ಮತ್ತು ಮುಂದೆಯೂ ಅದು ನಡೆಯಲಿದೆ. ಇದು ಅಗತ್ಯ ಕೂಡ ಹೌದು. ಅದು ಮಾಡುವಂಥದ್ರಲ್ಲಿ ಕೂಡ ಯಾರು ವಿರೋಧ ವ್ಯಕ್ತ ಇಲ್ಲಿ ಮಾಡುವಂಥದ್ದು ಕೂಡ ಇಲ್ಲ. ನಾನು ಹೇಳೋದು, ಈ ಎಲ್ಲ ಹಂತಗಳು ಏನು ನಡೀತದೆ, ಅದು ನಡೀಲಿ, ನಡೀತಾನೆ ಇರಲಿ. ಅದಕ್ಕೆ ಇನ್ನಷ್ಟು ಶಕ್ತಿಯನ್ನು ಭಗವಂತ ತುಂಬಲಿ ಅಂತ ಹೇಳುವುದರ ಜೊತೆಯಲ್ಲಿ ನಾನು ಹೇಳುವುದಿಷ್ಟೇ, ಯಾವ ನ್ಯಾಯಾಲಯದಲ್ಲಿ, ಯಾವ ವೇದಿಕೆಯಲ್ಲಿ, ಯಾರಲ್ಲಿ ನ್ಯಾಯ ಸಿಗದಿದ್ದರೂ ಕೊನೆಗೆ ನಮಗೆ ನ್ಯಾಯದ ಮೇಲೆ ಒಂದು ಭರವಸೆ ಅಂತ ಒಂದು ಇದ್ದರೆ ಅದು ಭಗವಂತನ ನ್ಯಾಯಾಲಯದ ಮೇಲೆ. ಆ ನ್ಯಾಯಾಲಯದಲ್ಲಿ ಯಾರಿಗೂ ಕಪಟತನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರಿಗೂ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ವಿಚಾರಕ್ಕೆ ನಾನು ಬರ್ತಾ ಇದ್ದೇನೆ. ಇದೇ ಮುಂದಿನ ದಿನಗಳಲ್ಲಿ ಆ ಮಗುವಿನ ಮರಣದ ದಿನ ಅಥವಾ ಹುಟ್ಟಿದ ದಿನ ಅಥವಾ ಯಾವುದಾದ್ರೂ ವಿಶೇಷವಾದ ದಿನಗಳು ಬಂದಾಗ ಆ ಮಗುವಿನ ಮನೆಯವರು ಅಥವಾ ಅಲ್ಲಿಯ ಯಾವುದಾದ್ರೂ ಒಂದು ದೊಡ್ಡ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಒಂದು ದಿನಾಂಕವನ್ನು ನಿಗದಿ ಮಾಡಲಿ. ಆ ದಿನಾಂಕದಂದು ಬರೀ ಕರ್ನಾಟಕ ಮಾತ್ರ ಅಲ್ಲ, ಬರೀ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವದಾದ್ಯಂತ ಇರುವಂತಹ ಜನರು ಆ ಒಂದು ದಿನ ಎಲ್ಲ ಜಾತಿ, ಧರ್ಮ, ಪಂಥ, ಪಂಗಡದವರು ಒಂದಾಗಿ ನಾವು ಭಗವಂತನ ಮೊರೆ ಹೋಗುವ, ನಾವು ಸೃಷ್ಟಿಕರ್ತನಲ್ಲಿ ಕೇಳುವ, ಮುಸಲ್ಮಾನರು ಅಲ್ಲಾಹನಲ್ಲಿ ಪ್ರಾರ್ಥಿಸುವ, ಹಿಂದೂಗಳು ಅವರ ಮುಕ್ಕೋಟಿ ದೇವ ದೇವತೆಗಳಲ್ಲಿ ಮನವಿಯನ್ನು ಇಡಲಿ, ಕ್ರೈಸ್ತರು ಅವರು ನಂಬುವಂಥ ಯೆಹೋವ ಜೀಸಸಲ್ಲಿ ಇಡಲಿ, ಅಥವಾ ಜೈನರು, ಸಿಖ್ಖರು, ಬೌದ್ಧರು ಎಲ್ಲರೂ. ಯಾಕಂತ ಹೇಳಿದರೆ, ಆ ಒಂದು ದಿನ ನಿಗದಿಪಡಿಸಿ ಆ ಒಂದು ದಿನದಲ್ಲಿ ಎಲ್ಲರೂ ಸೇರಿ ನಾವೊಂದು ವಿಶ್ವ ಮಾನವರಾಗಿದ್ದುಕೊಂಡು ಆ ಮಗುವಿಗೆ ನ್ಯಾಯ ಸಿಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ಆ ಎಲ್ಲ ಪ್ರಾರ್ಥನೆಗಳು ಒಂದು ಶಕ್ತಿಯಾಗಿ ಆವರಿಸಿಕೊಂಡು ಖಂಡಿತವಾಗಿ ನ್ಯಾಯವನ್ನು ಒದಗಿಸಿಕೊಡ್ತದೆ ಅನ್ನುವುದರಲ್ಲಿ ಎರಡು ಮಾತೇ ಬೇಡ, ಸಂಶಯಗಳೇ ಬೇಡ. ಆಮೇಲೆ ಆ ಪ್ರಾರ್ಥನೆ ಆ ನ್ಯಾಯಾಂಗ ಆ ವ್ಯವಸ್ಥೆಯಲ್ಲಿ, ಭಗವಂತನ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಖಂಡಿತವಾಗಿಯೂ ಯಾವ ಸಾಕ್ಷಿ ಬೇಡ, ಯಾವ ವಿಟ್ನೆಸ್ ಬೇಡ, ಅಲ್ಲಿ ನಮಗೆ ನ್ಯಾಯ ಸಿಗ್ತದೆ ಅನ್ನತಕ್ಕಂಥ ಭರವಸೆ ನಮ್ಮದಾಗಿದೆ. ನಾನು ಇದರ ಜೊತೆಯಲ್ಲಿ ಒಂದು ಮಾತು ಹೇಳ್ತೇನೆ, ಆ ಪ್ರಾರ್ಥನೆಯ ಫಲೆಯಿಂದ ಏನಾಗುತ್ತೆ ಅನ್ನತಕ್ಕಂಥದ್ದು. ಈಗ ಆ ಕೃತ್ಯವನ್ನು ಮಾಡಿದಂತಹ ಪಾಪಿಗಳು ನಮ್ಮ ಈ ವಿಡಿಯೋ ಸೇರಿದಂತೆ ಏನೆಲ್ಲ ಸುತ್ತಮುತ್ತ ನಡೀತಾ ಇದೆ ಆ ಎಲ್ಲವನ್ನು ಅವರು ಗಮನಿಸ್ತಾ ಇದ್ದಾರೆ, ಅವರು ನೋಡ್ತಾ ಇದ್ದಾರೆ. ಆ ನೋಡಿದಂತಹ ವ್ಯಕ್ತಿಗಳು, ಈ ಪಾಪ ಮಾಡಿದವರು ಒಂದು ತಿಳ್ಕೊಳ್ಳಬೇಕು, ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ನಾವು ಮಾಡಿದ ಪಾಪ ಕೃತ್ಯಗಳಿಂದಾಗಿ ಇವತ್ತು ನಮ್ಮ ಕರಾವಳಿಯಲ್ಲಿ ಪರಸ್ಪರ ಒಂದು ಸಮುದಾಯದ ಒಳಗೆ ಕಚ್ಚಾಟ ಆಗುವ ರೀತಿಯಲ್ಲಿ ಆಗಿದೆ. ಒಂದು ಸಮುದಾಯ ಗೌರವಿಸುವ ಒಂದು ಪುಣ್ಯ ಕ್ಷೇತ್ರಕ್ಕೆ ಇವತ್ತು ಕಪ್ಪಿ ಮಸಿ ಬಳಿಯುವಂತಹ ಕೆಲಸ ನಾವು ಮಾಡಿದ ನೀಚ ಕೃತ್ಯದಿಂದಾಗಿದೆ. ನಾವು ಮಾಡುವ ಈ ನೀಚ ಕೃತ್ಯದಿಂದ ಆ ಸೌಜನ್ಯ ಹೆಣ್ಣು ಮಗುವಿನ ಕುಟುಂಬ ಮತ್ತು ಅದಕ್ಕೆ ಹೋರಾಟ ಮಾಡುವ ಮತ್ತು ಅವರಿಗೆ ಬೆಂಬಲ ಕೊಡುವ ಅಥವಾ ಅವರು ನಮ್ಮ ಮಗಳು ಅನ್ನತಕ್ಕಂಥ ಭಾವನೆಯಿಂದ ಇರುವ ಲಕ್ಷಾಂತರ ಮಂದಿಯ ಹೃದಯಕ್ಕೆ, ಮನಸ್ಸಿಗೆ ಇದರಿಂದ ನೋವಾಗಿದೆ. ಇದರ ಜೊತೆಯಲ್ಲಿ ಬೇಕಾದಷ್ಟು ವ್ಯಕ್ತಿಗಳು ಅದರಲ್ಲಿ ಇದ್ದಾರಾ ಇಲ್ಲವಾ ಎರಡನೆಯ ಮಾತು. ಇಲ್ಲದವರು ಇದ್ದವರು ಎಲ್ಲರ ಬಗ್ಗೆ ಪರಸ್ಪರ ನಂಬಿಕೆ ಅಪನಂಬಿಕೆಗಳ ಒಂದು ಮಹಾಪೂರ ಒಂದು ಹರಿದು ಬರ್ತದೆ. ಅದರಿಂದಾಗಿ ಯಾರು ಮಾಡಿದ್ದಾರೆ ಆ ವ್ಯಕ್ತಿ ಸ್ವತಃ ಅವನ ಬಾಯಿಯಿಂದ ಅವರು ಬಂದು ಈ ಕೃತ್ಯವನ್ನು ನಾವೆಸಗಿದ್ದೇವೆ, ನಮ್ಮಿಂದಾಗಿ ಸಮಾಜದಲ್ಲಿ ಕ್ಷೋಭೆ ಬೇಡ, ನಮ್ಮಿಂದಾಗಿ ಒಂದು ನಮ್ಮ ನಮ್ಮ ಸಮುದಾಯದ ಒಳಗಿನ ಕಚ್ಚಾಟ ಬೇಡ, ನಮ್ಮಿಂದಾಗಿ ಯಾರ್ಯಾರು ಅಪಮಾನಕ್ಕೊಳಗಾಗುವುದು ಬೇಡ, ನಮ್ಮಿಂದಾಗಿ ಯಾರು ಅವಮಾನಕ್ಕೊಳಗಾಗುವುದು ಬೇಡ, ನಮ್ಮಿಂದಾಗಿ ಯಾರಿಗೆಲ್ಲ ಗೌರವ ಇದೆ ಅವರ ಗೌರವ, ಅವರ ಮಾನತನ ಹಾಳಾಗುವುದು ಬೇಡ. ಈ ಭಾವನೆ ಆ ಮನುಷ್ಯ, ಆ ಯಾರು ಮಾಡಿದ್ದಾರೆ ಅವರು ಸ್ವಯಂ ಪ್ರೇರಿತರಾಗಿ ಬಂದು ಮುಂದಕ್ಕೆ ಬಂದಲ್ಲಿ ಎಂತೆಂತಹ ವ್ಯಕ್ತಿಗಳು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ ಎಷ್ಟೋ ಮಂದಿಗಳು ಪ್ರಾಯಶ್ಚಿತ್ತ ಪಟ್ಟಿದ್ದಾರೆ. ಹಾಗೆ ಪ್ರಾಯಶ್ಚಿತ್ತ ಪಟ್ಟು ವೇದ ಗ್ರಂಥಗಳನ್ನು ಬರೆದು ಜ್ಞಾನಿಯಾಗಿ ಪ್ರಸಿದ್ಧಿಯನ್ನು ಪಡೆದವರು ಕೂಡ ಇತಿಹಾಸದ ಪುಟದಲ್ಲಿ ನಾವು ನೋಡಬಹುದು.
ಆಮೇಲೆ ಪ್ರಾರ್ಥನೆ ಎಲ್ಲವೂ ಫಲ ನೀಡಿದರೆ ಆ ಫಲದ ಪರಿಣಾಮ ಅವರು ಸ್ವನಾಲಿಗೆಯಿಂದ ಮುಂದೆ ಬಂದು ಈ ಕೃತ್ಯವನ್ನು ನಾವು ಮಾಡಿದ್ದೇವೆ, ಇದನ್ನು ಇಲ್ಲಿಗೆ ನಿಲ್ಲಿಸಿ, ಕಾನೂನು ಪ್ರಕಾರ ನಮಗೆ ಏನು ಶಿಕ್ಷೆ ಇದೆ ಆ ಶಿಕ್ಷೆಯನ್ನು ನಮಗೆ ಕೊಡಿ ಅಂತ ಕೇಳತಕ್ಕಂಥ ಆ ಮನಸ್ಸು ಈ ನನ್ನ ವಿಡಿಯೋದ ಮುಖಾಂತರ ಅಥವಾ ಎಲ್ಲರ ಪರವಾಗಿ ಮಾಡುವಂಥ ಮನವಿ ಮೂಲಕ ಬಂದರೆ ಇದು ಒಂದು ನಾವು ಮಾಡಿದ್ದಕ್ಕೆ ಒಂದು ಸಾರ್ಥಕ ಅಂತ ಹೇಳಿ ನಾನು ಇದರಲ್ಲಿ ಭಾವಿಸ್ತೇನೆ. ಇನ್ನೊಂದು ವಿಚಾರ, ಸೃಷ್ಟಿಕರ್ತ ಭಗವಂತ ಅಂತ ನಾವು ಯಾರನ್ನು ಕರಿತೇವೆ, ಆ ಸೃಷ್ಟಿಕರ್ತ ಭಗವಂತ ಎಲ್ಲರನ್ನು ಇಷ್ಟಪಡುವನಾಗಿದ್ದಾನೆ. ತನಗೆ ಇಷ್ಟದಾಸರನ್ನು, ತನಗೆ ಇಷ್ಟ ಇಲ್ಲದವರನ್ನು, ತಮ್ಮನ್ನು ನಂಬಿದವರನ್ನು, ತನ್ನನ್ನು ನಂಬದವರನ್ನು, ಒಳ್ಳೆಯವರನ್ನು, ಕೆಟ್ಟವರನ್ನು, ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡುವುದಾಗಿದೆ ಅದು ಭಗವಂತ ಅಂತ ಹೇಳತಕ್ಕಂಥದ್ದು. ಭಗವಂತನನ್ನು ಅದಕ್ಕಾಗಿಯೇ ನನ್ನ ಇಸ್ಲಾಂ ಧರ್ಮದಲ್ಲಿ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅಂತ ನಾವು ಸ್ತುತಿಸ್ತೇವೆ. ಲೋಕದ ಒಡೆಯನಿಗೆ ಸರ್ವ ಸ್ತುತಿ ಅಂತೇಳಿ ನಾವು ಹೇಳ್ತೇವೆ. ಅದೇ ರೀತಿ ಹಿಂದೂ ಬಾಂಧವರ ಮಾತುಗಳಲ್ಲೇ ನಾವು ಹೇಳುವುದಾದರೆ, ಆಕಾಶ ಪತಿ ದ್ವಂದ್ವಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ ಅಂತ ನಾವು ಕೇಳಿದ್ದೇವೆ. ಆಕಾಶದಿಂದ ಹನಿ ಹನಿಯಾಗಿ ಬರುವಂಥ ಮಳೆ ನೀರು ನದಿಯಾಗಿ, ತೊರೆಯಾಗಿ ಸಾಗರವನ್ನು ಹೇಗೆ ಸೇರ್ತದೋ ಅದೇ ರೀತಿಯಲ್ಲಿ ನಾವು ಯಾವುದೇ ಭಾವ, ಯಾವುದೇ ಭಕ್ತಿ, ಯಾವುದೇ ರೀತಿಯಲ್ಲಿ ನಾವು ಆ ಭಗವಂತನಲ್ಲಿ ನಾವು ಪ್ರಾರ್ಥಿಸಿದರೆ ಕಟ್ಟ ಕಡೆಗೆ ಅದು ಹೋಗಿ ಸೇರುವುದು ಒಂದೇ ಕೇಶವನಲ್ಲಿಗೆ, ಕೇಶವಂ ಪ್ರತಿಗಚ್ಚತಿ ಅಂತ ಹೇಳಿ ನಾವು ಕೇಳಿದ್ದೇವೆ. ಸೊ ಅದರಿಂದಾಗಿ ಆ ಮೂಲವಾದಂತಹ ಶಕ್ತಿ ಏನಿದೆ, ಆ ಶಕ್ತಿಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನುವ ಭೇದ ಭಾವ ಇಲ್ಲ. ಎಲ್ಲರ ಪ್ರಾರ್ಥನೆಯನ್ನು ಆಲಿಸುವಂತಹ ಭಗವಂತನಾಗಿದ್ದಾನೆ. ಆದ್ದರಿಂದ ಆ ಭಗವಂತ ನಮ್ಮೆಲ್ಲರ ಮಾತುಗಳಿಗೆ ಗೌರವ ನೀಡಿ, ನಮ್ಮೆಲ್ಲರ ಮಾತುಗಳನ್ನು, ನಮ್ಮಿಂದಾದ ತಪ್ಪುಗಳನ್ನು ಕೂಡ ಮನ್ನಿಸಿ, ನಾವೆಲ್ಲ ಪ್ರಪಂಚದಲ್ಲಿ ಎಷ್ಟೋ ತಪ್ಪು ಮಾಡಿದವರಾಗಿದ್ದರೂ ಕೂಡ ನಾವು ಮಾಡಿದ ಯಾವುದೋ ಒಳ್ಳೆತನ ಅದನ್ನು ಸ್ವೀಕರಿಸಿಕೊಂಡು, ನಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಿಕೊಂಡು, ಈ ಯಾರು ಈ ಥರ ಮಾಡಿದಾನೆ ಆ ವ್ಯಕ್ತಿ ಹೊರಬಂದು ಅವನಾಗಿ ತಪ್ಪನ್ನು ಒಪ್ಪಿಕೊಳ್ಳುವ ರೀತಿಯಲ್ಲಿ ಆಗಲಿ. ಇನ್ನೊಂದು ವಿಚಾರ, ಈ ರೀತಿ ತಪ್ಪು ಮಾಡಿದ ವ್ಯಕ್ತಿ ನನ್ನ ಮಾತು ಕೇಳ್ತಾ ಇದ್ದರೆ ಅವರಿಗೆ ನೇರವಾಗಿ ನಾನು ಹೇಳ್ತಾ ಇದ್ದೇವೆ, ಎಲ್ಲ ಸಮಾಜದ, ಎಲ್ಲ ಧರ್ಮದ, ಎಲ್ಲ ಮುಖಂಡರ ಭಾವನೆಗಳು ಕಟ್ಟೆ ಒಡೆದು, ಅದು ಪ್ರಾರ್ಥನೆ ಒಂದಲ್ಲ, ಲಕ್ಷಾಂತರ ರೂಪದಲ್ಲಿ ಒಂದಾಗ ಅದು ಒಂದು ದೊಡ್ಡ ಶಕ್ತಿ. ಆ ಶಕ್ತಿ ಸ್ಫೋಟಗೊಂಡರೆ ಖಂಡಿತವಾಗಿಯೂ ನೀವು ಒಳ್ಳೆಯ ಮಾತಿನಲ್ಲಿ ಹೊರಗೆ ಬಂದು ಪ್ರಾಯಶ್ಚಿತ್ತ ನೀವು ಪಡೆದೇ ಇದ್ದರೆ ಬಹುಶಃ ಹುಚ್ಚರಾಗಿ, ಮಾನಸಿಕ ಅಸ್ವಸ್ಥರಾಗಿ ಆ ಮಗುವಿನ ಏನು ಪಾಪಕೃತ್ಯ ಇದೆ ಅದನ್ನು ನಾವು ಮಾಡಿದ್ದೇವೆ, ನಮ್ಮನ್ನು ಬಂಧಿಸಿ, ನಮಗೆ ಕೈಕಾಲು ತೊಡಿಸಿ, ನಮ್ಮಿಂದಾದಂತಹ ಏನು ವಿಚಾರಗಳು ಇವತ್ತು ನಮ್ಮಿಂದಾಗಿ ಇವತ್ತು ಇವತ್ತು ಅವಮಾನ ಎನಿಸುವಂತಾಗಿದೆ. ಅದೆಲ್ಲವೂ ತೆರೆ ಕಾಣಬೇಕು ಅನ್ನತಕ್ಕಂಥ ಆ ಭಾವನೆ ನಿಮ್ಮಲ್ಲಿ ಬರಬೇಕಾದರೆ ಆ ಶಕ್ತಿ ಸ್ಫೋಟಗೊಳ್ಳುತ್ತೆ. ಇನ್ನೊಂದು ವಿಚಾರ, ಅಷ್ಟು ಮಂದಿಯ ಪ್ರಾರ್ಥನೆ ನಿಮಗೆ ಮಾತ್ರ ಅಲ್ಲ, ಅದು ನೀವು ಹೇಳದೇ ಇದ್ದರೆ ನೀವು ತಿಳಿಸ್ಕೊಳ್ಬೋದು, ಭಗವಂತನ ನ್ಯಾಯಕ್ಕೆ ಸ್ವಲ್ಪ ತಡೆ ಇರಬಹುದು, ಆದರೆ ನ್ಯಾಯ ಖಂಡಿತವಾಗಿ ಇದ್ದೇ ಇದೆ. ಖಂಡಿತವಾಗಿ ನ್ಯಾಯ ಲಭಿಸುವಂಥದ್ದೇ, ಭಗವಂತನ ನ್ಯಾಯಾಲಯದಲ್ಲಿ ಖಂಡಿತ ನಿಗುವಂಥದ್ದೇ, ನೆನಪಿಟ್ಟುಕೊಳ್ಳಿ. ಅದರಿಂದಾಗಿ ಈ ರೀತಿ ಮಾಡಿದವರ ಹೆಂಡತಿ, ಮಕ್ಕಳು, ಸಂಸಾರ ಅವರಿಗೆ ಮುಂದೆ ಅದು ಶಾಪವಾಗಿ ಪರಿಣಮಿಸುವುದಕ್ಕಿಂತ ಮೊದಲು ನಾವು ಮಾಡಿದ ತಪ್ಪಿನಿಂದ ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ಕುಟುಂಬ ಶಾಪ ಎದುರಿಸಬಾರದು ಅನ್ನತಕ್ಕಂಥ ಒಂದು ನಿಲುವನ್ನು ಹೊಂದಿಕೊಂಡು ಆತ್ಮಾವಲೋಕನ ಮಾಡಿಕೊಂಡು ಅವರು ಮುಂದೆ ಬರಬೇಕು. ಅವರು ಕ್ಷಮೆಯನ್ನು ಯಾಚಿಸಬೇಕು. ಕಾನೂನು ಪ್ರಕಾರ ನಿಮಗೆ ಏನು ಶಿಕ್ಷೆ ಇದೆ ಆ ಶಿಕ್ಷೆಯನ್ನು ತಾವು ಕೇಳಿ ನೀವು ಪಡೆದುಕೊಳ್ಳಬೇಕು. ಈಗ ಆ ಘಟನೆ ಮಾಡುವಾಗ ಇದ್ದಂಥ ವ್ಯಕ್ತಿ, ಉದಾಹರಣೆಗೆ ನಾನು ಹೇಳುವುದು, ಅವತ್ತು ಒಂದು ಆ ವ್ಯಕ್ತಿಗಳು 40 ವರ್ಷದವರಾಗಿದ್ದರೆ ಇವತ್ತು 13 ವರ್ಷ ಆಯಿತು ಅಂತ ಹೇಳಿದರೆ 53 ಆಯಿತು. ಇನ್ನು ನ್ಯಾಯಾಂಗ ಪ್ರಕ್ರಿಯೆಯ ವ್ಯವಸ್ಥೆಗಳು ಮುಗಿಯುವಾಗ ಒಂದು 20 ವರ್ಷ ಎಷ್ಟಾಗ್ತದೆ? 73 ವರ್ಷ ಅವರಿಗೆ ವಯಸ್ಸಾಗ್ತದೆ. ಮರಣದ ತೀರ ಅಂಚಿನಲ್ಲಿರುವಂಥ ಹೊತ್ತಲ್ಲಿ ಆಗಿರ್ತದೆ ನ್ಯಾಯಾಲಯ ಅವರಿಗೆ ಶಿಕ್ಷೆಯನ್ನು ವಿಧಿಸುವುದು. ಅದೇ ಸಂದರ್ಭದಲ್ಲಿ ಆ ಮಾಡಿದಂಥ ವ್ಯಕ್ತಿ 50ರ ಆಸುಪಾಸಿನ ಅವತ್ತಾಗಿದ್ದರೆ ಈ 13 ಅಂದರೆ 63, 63ಕ್ಕೆ ಮತ್ತೆ 21 ನ್ಯಾಯಾಂಗ ವ್ಯವಸ್ಥೆಯ ದೀರ್ಘಕಾಲದ ಒಂದು ಪ್ರಕ್ರಿಯೆ ಅಂತ 20 ವರ್ಷ ಇಟ್ಟರು 83. ಆಗಲೂ ಕೂಡ ಅವನು ಬದುಕಿರುವುದೇ ಸಂಶಯ. ಯಾಕಂತ ಹೇಳಿದರೆ ನಮ್ಮ ಒಂದು ಸರಾಸರಿ ಆಯುಸ್ಸು ಎಷ್ಟು ಅಂತೇಳಿ ಗೊತ್ತಿದೆ. ಇವತ್ತಿದ್ದ ಮನುಷ್ಯ ನಾಳೆ ಸಾಯಲೇಬೇಕು. ಹಾಗಿರಬೇಕಾದರೆ ಹೇಗೂ ಸಾಯುವಂತಹ ಮನುಷ್ಯರು ನಾವು. ನಾವು ಸಾಯುವುದಕ್ಕಿಂತ ಮೊದಲು ಸತ್ಯವನ್ನು ಹೇಳಿಕೊಂಡು, ಸಮಾಜಕ್ಕೆ ನಡೆದಿರುವ ಕಹಿ ಘಟನೆಗಳನ್ನು ಹೇಳಿಕೊಂಡು, ನಾವು ಇಡೀ ಆ ಕ್ಷೇತ್ರಕ್ಕೆ, ಆ ಕ್ಷೇತ್ರದನ್ನು ಪ್ರತಿನಿಧಿಸುವವರಿಗೆ ಮತ್ತು ಇದರ ಬಗ್ಗೆ ಚರ್ಚೆ ಮಾಡುವವರಿಗೆ, ಇದರ ಕುಟುಂಬಕ್ಕೆ, ಇದರಿಂದಾಗಿ ನೊಂದವರಿಗೆ, ಇದರಿಂದ ಯಾರೆಲ್ಲ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ, ಇದಕ್ಕೆ ಒಂದು ಪರಿಹಾರ ಸಿಗಬೇಕು, ಯಾರು ಮಾಡಿದ್ದಾರೆ ಅದು ಜನರಿಗೆ ಗೊತ್ತಾಗಬೇಕು, ಸತ್ಯ ಅನಾವರಣ ಆಗಬೇಕು ಅಂತ ಬಯಸತಕ್ಕಂಥ ಒಂದು ಕೋಟ್ಯಾಂತರ ಮಂದಿಗಳಿಗೆ ಒಂದು ಸಾಂತ್ವನ ರೀತಿಯಲ್ಲಿ ನೀವು ಹೇಳಿ ಮುಂದಕ್ಕೆ ನೀವು ಬಂದರೆ ಖಂಡಿತವಾಗಿಯೂ ನಿಮಗೆ ದೇವರ ಆಶೀರ್ವಾದ ಇರ್ತದೆ. ಆಮೇಲೆ ನೀವು ಬಂದ ತಕ್ಷಣ ನಿಮಗೆ ಹಾರ ತುರಾಹಿ ಹಾಕಿ ನೀವು ಒಳ್ಳೆ ಕೆಲಸ ಮಾಡಿದ್ದೀರಂತ ಇಲ್ಲಿ ಯಾರು ಅಭಿನಂದನೆ ಮಾಡಲಿಕ್ಕೆ ಬರುವುದಿಲ್ಲ. ಆದರೆ ನೀವು ಮಾಡಿದ ಕೆಲಸದಿಂದ ನಂತರ ನೀವು ಹಾಗೆ ಮಾಡಿದ್ದರಿಂದ ಒಂದು ನಮ್ಮ ರಾಜ್ಯದಲ್ಲಿ ದೊಡ್ಡ ಒಂದು ಕ್ಷೋಭೆ ಉಂಟಾಗುವಂಥದ್ದನ್ನು ನೀವು ತಡೆದಿದ್ದೀರಿ ಅಂತ ಹೇಳಿ ನಿಮಗೆ ಪ್ರಶಂಸೆಗಳು ಬರ್ತದೆ. ಕ್ರಮೇಣ ಜನ ನೀವು ಮಾಡಿದ್ದಕ್ಕೆ ಕಾನೂನುಬದ್ಧವಾಗಿ ನೀವು ಎದುರಿಸಿ, ಆದರೆ ನೀವು ಮಾಡಿದ ಈ ಒಂದು ಕೆಲಸಗಳಿಂದಾಗಿ ಇವತ್ತು ಅಲ್ಲಿ ಆರಾಧಿಸಲ್ಪಡುವ ದೊಡ್ಡ ಒಂದು ಕ್ಷೇತ್ರ ಎಲ್ಲ ಜನರ ಮನಸ್ಸಿನಲ್ಲಿ ಒಂದು ರೀತಿಯ ಗೊಂದಲ ನಿವಾರಣೆಯಾಗಿ ನಮ್ಮ ಕರ್ನಾಟಕ ಸುಭಿಕ್ಷೆ ನಿಮ್ಮಿಂದಾಗಿ ಆಗುವುದಾದರೆ ಅದಕ್ಕೆ ಒಂದು ಕೊಡುಗೆಯನ್ನು ತಾವು ಕೊಡಬಹುದಲ್ಲ, ಆ ಒಳ್ಳೆಯ ಮನಸ್ಸನ್ನು ನೀವು ತೋರಿಸಬಹುದಲ್ಲ.
ಆ ಕೆಲಸವನ್ನಾದರೂ ಮಾಡಬೇಕು ಅನ್ನುವಂಥದ್ದು ಇದು ನಾನು ನಿಮ್ಮ ಈ ಒಂದು ಚಾನೆಲ್ ಮುಖಾಂತರ ನಾನು ನಿಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಬೇರೆ ಬೇರೆ ಪ್ರತಿಭಟನೆಗಳು, ನ್ಯಾಯಾಲಯದಲ್ಲಿ ಹೋರಾಟ ಎಲ್ಲವೂ ನಡೀತದೆ. ಅದರ ಜೊತೆಯಲ್ಲಿ ಸುಪ್ರೀಂ, ಸುಪ್ರೀಂ, ಎಲ್ಲರೂ ನಂಬುವಂತಹ ಸುಪ್ರೀಂ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡುವುದರ ಜೊತೆಯಲ್ಲಿ ಆ ಯಾರು ತಪ್ಪು ಮಾಡಿದ್ದಾರೆ ಅವರು ಸ್ವತಃ ಮನವೊಲಿಸಿ ಬರುವ ರೀತಿಯಲ್ಲಿ ನಮ್ಮ ಮಾತುಗಳು ಇದ್ದು, ಅವರು ಆ ರೀತಿ ಮುಂದಕ್ಕೆ ಬಂದಲ್ಲಿ ಖಂಡಿತವಾಗಿ ಮಾನವೀಯತೆ ಅನ್ನೋದು ಉಳೀತದೆ, ಧರ್ಮ ಅನ್ನೋದು ಉಳೀತದೆ. ಧರ್ಮ ಅನ್ನೋದಕ್ಕೆ ಅಪವಾದ ಬರುವುದನ್ನು, ಆ ಕಳಂಕವನ್ನು ತಟ್ಟುವುದನ್ನು ನಿಲ್ಲಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಆ ತಪ್ಪಿತಸ್ಥರಿಂದ ಆಗುತ್ತದೆ ಅನ್ನತಕ್ಕ ಒಂದು ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೇನೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ. ನಾನು ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಬಯಸಿಕೊಂಡು ನನ್ನ ಅಭಿಪ್ರಾಯವನ್ನು ಹೇಳಿದ್ದೇನೆ. ಇನ್ನು ಇದು ಕೂಡ ಸ್ವಯಂ ಪ್ರೇರಿತ ದೂರು ದಾಖಲಾಗುವಂತಹ ವಿಚಾರಗಳಾಗಿ ಕಂಟೆಂಟ್ ಆಗಲಿ ನನಗಂತೂ ಇದರಲ್ಲಿ ಕಾಣುವುದಿಲ್ಲ. ಯಾವ ಬುದ್ಧಿಜೀವಿಗಳಿಗೂ ಕಾಣಲಿಕ್ಕೂ ಸಾಧ್ಯ ಇಲ್ಲ, ಯಾವ ಅಧಿಕಾರಿಗಳಿಗೂ ಕಾಣಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಕೆಲವೊಮ್ಮೆ ನಾವು ಮಾಡಿದ್ದು, ಇನ್ನು ದಯವಿಟ್ಟು ಮಾತಾಡಿದ ವ್ಯಕ್ತಿ rahim uchil ಅನ್ನುವ ಕಾರಣಕ್ಕಾಗಿ ದಯವಿಟ್ಟು ಇದರಲ್ಲಿ ಧರ್ಮವನ್ನು ಹುಡುಕಲಿಕ್ಕೆ ಹೋಗಬೇಡಿ. ಆ ಹೆಣ್ಣು ಮಗಳು ನನ್ನ ಸಹೋದರಿ. ಅದಕ್ಕೆ ನಾನು ಹೇಳುವುದು, ಈ ಏನು ನಾನು ವಿಡಿಯೋ ಮಾಡಿದ್ದೇನೆ ಇದರಲ್ಲಿ ನನ್ನ ಸ್ವಾರ್ಥ ಖಂಡಿತವಾಗಿ ಇಲ್ಲ. ಅಲ್ಲಾಹನ ಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೇನೆ. ನಾನು ಇದನ್ನು ಜನ ವೈರಲ್ ಮಾಡಿ ಅಥವಾ ಜನ ಇದಕ್ಕೆ ಸಬ್ಸ್ಕ್ರೈಬ್ ಹೆಚ್ಚು ಮಾಡಿ, ಉಳಿದ ಯೂಟ್ಯೂಬರ್ಗಳಂತೆ ನನ್ನದು ಸಬ್ಸ್ಕ್ರೈಬರ್ ಹೆಚ್ಚಾಗಬೇಕು, ನಾನು ಪ್ರಸಿದ್ಧಿಯಾಗಬೇಕು ಅನ್ನುವಂಥ ಖಂಡಿತವಾಗಿ ಅಲ್ಲಾಹ ನನಗೆ ಆ ಒಂದು ದುರುದ್ದೇಶ ನನಗೆ ಇಲ್ಲ, ಆ ಸ್ವಾರ್ಥ ನನಗಿಲ್ಲ. ಇದು ನಮ್ಮ ಪವಿತ್ರವಾದಂತಹ ರಂಜಾನ್ ತಿಂಗಳು. ನನ್ನ ಮುಸ್ಲಿಂ ಸಮಾಜದ ಬಂಧುಗಳಲ್ಲಿ ನಾನು ಹೇಳತಕ್ಕಂಥದ್ದು ಇಷ್ಟೇ ಮನವಿ. ನಾವು ಸಂಜೆ ಹೊತ್ತಲ್ಲಿ ಬೆಳಿಗ್ಗೆಯಿಂದ ಸಂಜೆಯ ತನಕ ಅನ್ನಾಹಾರ ಬಿಟ್ಟು ನಾವು ಆ ಅಲ್ಲಾಹನ ಒಂದು ಆರಾಧನೆಯಲ್ಲಿ ನಾವು ತೊಡಗಿದವರು. ನಮ್ಮ ಏನು ಪ್ರಾರ್ಥನೆ ಇದೆ ಅದನ್ನು ಆ ಭಗವಂತ ಸ್ವೀಕರಿಸ್ತಾನೆ ಅನ್ನತಕ್ಕಂಥ ವಿಶ್ವಾಸ ನಮ್ಮದು. ಆ ರಂಜಾನ್ನ ಹೊತ್ತಲ್ಲಿ ನಾವು ಹೇಳಬೇಕು, ಯಾ ಅಲ್ಲಾ, ಆ ಹೆಣ್ಣು ಮಗು ನಮ್ಮ ಮಕ್ಕಳಾಗಿದ್ದರೆ ಏನಾಗುತ್ತಿತ್ತು, ಆ ಭಾವನೆ ನಮ್ಮಲ್ಲಿ ಬಂದಿದೆ. ಇವತ್ತು ಇಡೀ ಕರ್ನಾಟಕ ರಾಜ್ಯ ಆ ಮಗುವಿನ ಹೆಸರಲ್ಲಿ ಕೊರಗುತ್ತಾ ಇದೆ. ಆ ಕಾರಣಕ್ಕಾಗಿ ಆ ಮಗುವಿಗೆ ನ್ಯಾಯ ಕೊಡು ಯಾ ಅಲ್ಲಾ. ಮಾತ್ರವಲ್ಲ, ಇದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವರ ಮನಸ್ಸಿಗೆ ಸದ್ಬುದ್ಧಿಯನ್ನು ಕೊಟ್ಟು ಅವರಾಗಿ ಹೊರಗೆ ಬಂದು ಹೇಳುವ ರೀತಿಯಲ್ಲಿ, ಅಥವಾ ಇಷ್ಟು ಪ್ರಕರಣಗಳು ನಡೆದಾಗ ಯಾವುದಾದರೂ ಕ್ಲೂ ಖಂಡಿತವಾಗಿ ಅವರು ಬಿಟ್ಟಿರಬಹುದು, ಯಾವುದಾದರೂ ಒಂದು ಕ್ಲೂ ಬಿಟ್ಟಿರಬಹುದು, ಅಥವಾ ಅವರು ಬಾಯಿ ತಪ್ಪಿ ಯಾರಲ್ಲಿ ಆದರೂ ನಾವು ಮಾಡಿದ್ದೇವೆ ಅಂತ ಹೇಳಿರಬಹುದು, ಅಥವಾ ಇದರ ಬಗ್ಗೆ ಪರೋಕ್ಷವಾಗಿ ಯಾರಿಗಾದರೂ ಗೊತ್ತಿರಬಹುದು. ಅವರಾದರೂ ಈ ಮಾಹಿತಿಯನ್ನು ತಂದುಕೊಟ್ಟು ಇದಕ್ಕೆ ಒಂದು ತಾರ್ಕಿಕವಾದ ಅಂತ್ಯವನ್ನು ಕಾಣುವ ರೀತಿಯಲ್ಲಿ ಈ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಸಮುದಾಯ ತನ್ನ ತನ್ನ ಸಮುದಾಯವಾಗಿಯೂ ಕೂಡ ತನ್ನಷ್ಟಕ್ಕೆ ತಾವು ಬಡಿದಾಡಿಕೊಳ್ಳುವ ರೀತಿಯಲ್ಲಿ ಕೂಡ ಆಗುವುದು ಬೇಡ. ಈ ನಿಟ್ಟಿನಲ್ಲಿ ಅಲ್ಲಾಹನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡುವ, ದುವಾವನ್ನು ನಾವು ಮಾಡುವ. ಅದರ ಜೊತೆಯಲ್ಲಿ ಎಲ್ಲ ಧರ್ಮದವರು ಕೂಡ ನಾವು ಪ್ರಾರ್ಥನೆಗೆ ನಾವು ಮೊರೆ ಹೋಗುವ, ದೇವರಲ್ಲಿ ನಾವು ಮೊರೆ ಹೋಗುವ. ಇದರಿಂದಾಗಿ ಎಲ್ಲರಿಗೂ ಒಳಿತಾಗುತ್ತೆ ಅನ್ನತಕ್ಕಂಥ ಭಾವನೆ. ಇದು ಮುಗಿಸುವ ಮೊದಲು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಯಾರೂ ಸಬ್ಸ್ಕ್ರೈಬ್ ಮಾಡಬೇಡಿ. ಸಾಧ್ಯವಾದರೆ ತಾವು ನನ್ನ ಅಭಿಪ್ರಾಯಕ್ಕೆ ಸಹಮತವ ಇಲ್ಲವ ಅನ್ನುವುದನ್ನು ಅಭಿಪ್ರಾಯ ಮೂಲಕ ಬೇಕಾದರೆ ಕಮೆಂಟ್ ಮಾಡಿಕೊಡಿ. ಅದರಿಂದಾಗಿ ಇನ್ನು ಈ ವಿಚಾರದಲ್ಲಿ ಎಲ್ಲರ ಮನಸ್ಸಿಗೆ ನೋವನ್ನುಂಟು ಮಾಡುವ ರೀತಿಯಲ್ಲಿ ಪರ ವಿರೋಧಗಳ ಚರ್ಚೆಗಳು ಮಾಡುವಂಥ ಸಂದರ್ಭಗಳಲ್ಲಿ ನಾವು ಭಗವಂತನನ್ನು ಮರೆಯದೆ ಭಗವಂತನಲ್ಲಿ ನಾವು ಮೊರೆ ಹೋಗುವುದು ಕೂಡ ಒಂದು ಅಸ್ತ್ರ, ಅದು ಕೂಡ ಒಂದು ಪ್ರತಿಭಟನೆಯ ಒಂದು ಭಾಗ, ಅಥವಾ ಅದು ಕೂಡ ನಮ್ಮ ಹಕ್ಕಿನ ಒಂದು ಭಾಗ. ಆ ಭಗವಂತನಲ್ಲಿ ಕೇಳುವುದು ಕೂಡ ನಮ್ಮ ಹಕ್ಕು ಅನ್ನುವ ರೀತಿಯಲ್ಲಿ ಆಧ್ಯಾತ್ಮಿಕವಾಗಿಯೂ ಕೂಡ ನಾವು ಮತ್ತೊಂದು ಕಡೆಯಲ್ಲಿ ಚಿಂತನೆಯನ್ನು ನಾವು ಖಂಡಿತವಾಗಿಯೂ ನಾವು ಮಾಡಬೇಕು ಅನ್ನುವತಕ್ಕಂಥ ಒಂದು ವಿಚಾರವನ್ನು ಹೇಳಿಕೊಂಡು, ಇದರಲ್ಲಿ ಯಾವುದು ಜಾತಿ ಧರ್ಮವನ್ನು ಹುಡುಕಬೇಡಿ. ನನ್ನ ಪ್ರಾಮಾಣಿಕ ಕಾಳಜಿಯಿಂದ ನಾನು ಭಗವಂತನ ಮೊರೆ ನಾನು ಹೋಗ್ತಾ ಇದ್ದೇನೆ. ಎಲ್ಲರೂ ಜಾತಿ ಧರ್ಮ ಬಿಟ್ಟು ಮೊರೆ ಹೋಗಬೇಕು. ಖಂಡಿತ ಒಂದಲ್ಲ ಒಂದು ದಿನ ಸತ್ಯ ಹೊರಬರ್ತದೆ. ಆಗ ನೀರಿಗೆ ನೀರು, ಹಾಲಿಗೆ ಹಾಲು ಯಾವುದಿದೆ ಅನ್ನುವಂಥದ್ದು ಖಂಡಿತವಾಗಿಯೂ ನಮಗೆ ಮನವರಿಕೆ ಆಗ್ತದೆ. ಆಗ ನಾವು ಪಶ್ಚಾತ್ತಾಪ ಪಡುವಂತಾಗಬಾರದಿತ್ತು. ನಾವು ಈ ರೀತಿ ಊಹೆ ಮಾಡಿದ್ದೆವು, ಈ ರೀತಿ ಊಹೆ ಮಾಡಿದ ಹಾಗೆ ಆಗಿಲ್ಲ, ನಮ್ಮ ಕಲ್ಪನೆ ಹೀಗಿತ್ತು, ನಮ್ಮ ಕಲ್ಪನೆ ರೀತಿಯಲ್ಲಿ ಹೀಗಿಲ್ಲ. ಮಾಡಿದ ವ್ಯಕ್ತಿಗಳೇ ಮುಂದೆ ಬಂದು ಹೇಳಿದಾಗ, ಸತ್ಯಾಂಶ ಹೊರಗಂಡಾಗ ನಾವು ಪಶ್ಚಾತ್ತಾಪ ಪಡುವ ರೀತಿಯಲ್ಲಿ ಯಾರಿಗೂ ಆಗಬಾರದು. ಆ ನಿಟ್ಟಿನಲ್ಲಿ ನಾವು ಶಾಂತಿ ಸೌಹಾರ್ದತೆಯಿಂದ ನಾವು ಬಾಳುವ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಕ್ಷೇತ್ರಗಳು ಎಲ್ಲವೂ ಪವಿತ್ರವಾಗಿ ಇರಲಿ. ಇನ್ನೂ ಹೆಚ್ಚು ಹೆಚ್ಚು ಜನರು ಆಕರ್ಷಿಸುವಂತ ಆಗಲಿ. ಯಾರೋ ಮಾಡಿದ ತಪ್ಪು ಅದು ಕ್ಷೇತ್ರಕ್ಕೆ ಕಳಂಕವಾಗದಿರಲಿ. ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಕೊನೆಯ ಸುಪ್ರೀಂ ಕೋರ್ಟ್, ಮನುಷ್ಯನು ಎಲ್ಲರೂ ನಂಬುವಂಥ ಸುಪ್ರೀಂ ಕೋರ್ಟ್, ನ್ಯಾಯಕ್ಕೆ ನ್ಯಾಯ ಸಿಗುವ ಸುಪ್ರೀಂ ಕೋರ್ಟ್, ಖಂಡಿತ ವಿಜಯಶಾಲಿ ಆಗುವಂತಹ ಸುಪ್ರೀಂ ಕೋರ್ಟ್, ಇವತ್ತಲ್ಲ ನಾಳೆ ನ್ಯಾಯ ಸಿಗಲೇ ಸಿಗುತ್ತೆ ಅನ್ನತಕ್ಕಂಥ ವಿಶ್ವಾಸದಲ್ಲಿ ನಾವೆಲ್ಲ ಭಗವಂತನ ಮೊರೆ ಹೋಗುವ, ನಾವು ಭಗವಂತನಲ್ಲಿ ಪ್ರಾರ್ಥಿಸುವ, ದುವಾ ಮಾಡುವ. ಇದರ ಫಲವಾಗಿ ನಮ್ಮ ಸಹೋದರಿ ಸೌಜನ್ಯಳಿಗೆ ನ್ಯಾಯ ಲಭಿಸಲಿ. ಆ ದುವಾ ಮತ್ತು ಆ ಪ್ರಾರ್ಥನೆಯ ಫಲವಾಗಿ ಆರೋಪಿಗಳು ಸ್ವತಃ ಅವರು ಬಾಯಿ ಬಿಟ್ಟು ಮುಂದೆ ಬಂದು ಹೇಳಿ ಆತ್ಮಾವಲೋಕನ ಮಾಡುವಂತಾಗಲಿ. ಇಲ್ಲಿರತಕ್ಕಂಥ ಎಲ್ಲ ಗೊಂದಲಗಳಿಗೆ ಈ ಒಂದು ಒಳ್ಳೆಯ ರೂಪದಲ್ಲಿ ಪರಿಹಾರ ಸಿಗಲಿ ಅಂತ ಹೇಳಿ ನಾನು ಆ ಸೃಷ್ಟಿಕರ್ತನಲ್ಲಿ ಪ್ರಾರ್ಥಿಸ್ತೇನೆ. ಮತ್ತು ಎಲ್ಲ ಜಾತಿ, ಧರ್ಮ, ಪಂಥ, ಪಂಗಡದವರಲ್ಲಿ ನಾನು ನೀವು ಈ ಒಂದು ಕಾರ್ಯ ಕೂಡ ಮಾಡಿ ಅನ್ನತಕ್ಕಂಥ ಮಾತನ್ನು ಹೇಳಿಕೊಂಡು ನನ್ನ ಅಭಿಪ್ರಾಯ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.